ನಟಿ Ranya Rao Gold Smuggling ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನದ ಚೋರಿ ರನ್ಯಾ ರಾವ್ಗೆ IT ಅಧಿಕಾರಿಗಳು ಶಾಕ್ ಅನ್ನ ಕೊಟ್ಟಿದ್ದಾರೆ. ಪ್ರಕರಣದಲ್ಲಿ ತನಿಖೆಗಿಳಿಯೋದಕ್ಕೆ IT ಸಿದ್ಧತೆಗಳನ್ನ ನಡೆಸಿಕೊಳ್ತಿದೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಈಗಾಗಲೇ ಸ್ಮಗ್ಲಿಂಗ್ ಬಗ್ಗೆ ತನಿಖೆ ನಡೆಸ್ತಾ ಇರುವ ನಾಲ್ಕು ಸಂಸ್ಥೆಗಳು ಡಿಆರ್ಐ, ಸಿಬಿಐ, ಸಿಐಡಿ ಹಾಗೂ ಐಎಎಸ್ ಅಧಿಕಾರಿಗಳಿಂದ ಈಗಾಗಲೇ ಈ ಒಂದು ಪ್ರಕರಣದ ತನಿಖೆ ಮುಂದುವರೆದಿದೆ. ಇದೀಗ IT ಅಧಿಕಾರಿಗಳು ಕೂಡ ಅಖಾಡಕ್ಕೆ ಎಂಟ್ರಿ ಕೊಡೋದಕ್ಕೆ ಸಿದ್ಧತೆಗಳನ್ನ ನಡೆಸಿಕೊಳ್ತಾ ಇದ್ದಾರೆ ಅನ್ನೋದರ ಕುರಿತು ಮಾಹಿತಿ ಲಭ್ಯವಾಗಿದೆ. ರನ್ಯಾ ರಾವ್ ಮನೆಯಲ್ಲಿ ಸಿಕ್ಕಂತಹ ನಗದು ಹಾಗೂ ಚಿನ್ನದ ಬಗ್ಗೆ ಮಾಹಿತಿಯನ್ನ ಕೇಳಿದ್ದಾರೆ IT team. ನಟಿ ರನ್ಯಾ ರಾವ್ ಮನೆಯಲ್ಲಿ ಕೋಟಿ ಕೋಟಿ ಹಣ, ಕೆಜಿಗಟ್ಟಲೆ ಬಂಗಾರ ಪತ್ತೆಯಾಗಿತ್ತು. ಹೀಗಾಗಿ ಅದರ ಬಗ್ಗೆ ಮಾಹಿತಿಯನ್ನ ಕೇಳಿದ್ದಾರೆ. ಡಿಆರ್ಐ ಅಧಿಕಾರಿಗಳ ದಾಳಿ ವೇಳೆ ಪತ್ತೆಯಾಗಿದ್ದಂತಹ ನಗದು ಹಣ ಮತ್ತು ಚಿನ್ನ ಎರಡು ಪಾಯಿಂಟ್ ಆರು ಏಳು ಕೋಟಿ ಲಿಕ್ವಿಡ್ ಕ್ಯಾಶ್ ಪತ್ತೆ ಹಿನ್ನೆಲೆಯಲ್ಲಿ ಈಗ ಮಾಹಿತಿಯನ್ನ ಕೇಳಿದ್ದಾರೆ ಆದಾಯ ತೆರಿಗೆ ಅಧಿಕಾರಿಗಳು. ನಗದು ಹಣವೇ ಎರಡು ಪಾಯಿಂಟ್ ಆರು ಏಳು ಕೋಟಿ ಪತ್ತೆಯಾಗಿದ್ರಿಂದ IT ಅಧಿಕಾರಿಗಳು ಈಗ ಅಖಾಡಕ್ಕೆ ಎಂಟ್ರಿ ಕೊಡೋದಕ್ಕೆ ಸಿದ್ಧತೆಗಳನ್ನ ನಡೆಸಿಕೊಳ್ತಾ ಇದ್ದಾರೆ. ಅಂದ್ರೆ ಅಷ್ಟೊಂದು ಪ್ರಮಾಣದ ನಗದು ಹಣ ಹೇಗೆ ಬಂತು, ಆದಾಯದ ಮೂಲ ಯಾವುದು ಅಂತ ಈಗ ತನಿಖೆಯನ್ನ ನಡೆಸೋದಕ್ಕೆ I T team ಅಖಾಡಕ್ಕೆ ಎಂಟ್ರಿ ಕೊಡೋದಕ್ಕೆ ಸಿದ್ಧತೆಗಳನ್ನ ನಡೆಸಿಕೊಳ್ತಾ ಇದ್ದಾರೆ. ಪತ್ತೆಯಾದ ಹಣಕ್ಕೆ ತೆರಿಗೆ ಕಟ್ಟಲಾಗಿದೆಯಾ ಅನ್ನೋದರ ಕುರಿತು ತನಿಖೆಯನ್ನ ನಡೆಸಲಿದ್ದಾರೆ. ಇನ್ನು ಮನೆಯಲ್ಲಿ ಸಂಗ್ರಹವಾದ ಹಣ ಎಲ್ಲಿಂದ ಬಂತು ಅಂತ I T ಅಧಿಕಾರಿಗಳು ತನಿಖೆಯನ್ನ ನಡೆಸಲಿದ್ದಾರೆ. ಆದಾಯದ ಮೂಲ, ತೆರಿಗೆ ಪಾವತಿ, ಇನ್ನು ಹಣ ಸಂಗ್ರಹದ ಬಗ್ಗೆ ತನಿಖೆಯನ್ನ ನಡೆಸಲಿದ್ದಾರೆ. ಮಾರ್ಚ್ ಮೂರರಂದು ರನ್ಯಾ ಮನೆ ಮೇಲೆ ದಾಳಿ ನಡೆಸಿದ್ದಂತಹ ಡಿಆರ್ಐ ಅಧಿಕಾರಿಗಳು ನಗರದ ಲ್ಯಾವೆಲ್ಲಿ ರಸ್ತೆಯ ಮನೆ ಮೇಲೆ ದಾಳಿಯನ್ನ ನಡೆಸಿ ಶೋಧ ಕಾರ್ಯಾಚರಣೆ ನಡೆಸಿದಂತಹ ಸಂದರ್ಭದಲ್ಲಿ ಬರೋಬ್ಬರಿ ಎರಡು ಪಾಯಿಂಟ್ ಆರು ಏಳು ಕೋಟಿ ನಗದು ಹಾಗೆ ಎರಡು ಪಾಯಿಂಟ್ ಸೊನ್ನೆ ಆರು ಕೋಟಿ ಮೌಲ್ಯದ ಚಿನ್ನದ ಆಭರಣಗಳು ಪತ್ತೆಯಾಗಿತ್ತು. ಇದರ ಈಗ ಅದರ ಮೂಲವನ್ನ ಹುಡುಕೋದಕ್ಕೆ ಸ್ವತಃ I T ಅಧಿಕಾರಿಗಳೇ ಎಂಟ್ರಿ ಕೊಡ್ತಾ ಇದ್ದಾರೆ. ಎಸ್, ಈ ಕುರಿತು ನಮ್ಮ ಪ್ರತಿನಿಧಿ ವಿಶ್ವನಾಥ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡಲಿದ್ದಾರೆ. ವಿಶ್ವನಾಥ್, ಚಿನ್ನದ ಚೋರಿ ರನ್ಯಾ ರಾವ್ಗೆ ಈಗ ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ ಅಂತಾನೆ ಹೇಳಬಹುದು. ಈ ಪ್ರಕರಣದಲ್ಲಿ ಈಗಾಗಲೇ ನಾಲ್ಕು ಸಂಸ್ಥೆಗಳು ತನಿಖೆಯನ್ನ ನಡೆಸ್ತಾ ಇದ್ದು, ಈಗ I T team ಕೂಡ ಅಖಾಡಕ್ಕೆ ಎಂಟ್ರಿ ಕೊಡಲಿದೆ ಅನ್ನೋದ್ರ ಕುರಿತು ಅಪ್ಡೇಟ್ ಸಿಕ್ಕಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಹಾ ಎಸ್ ಮಧು, ಮೊದಲೇದಾಗಿ ಈ ಒಂದು ರನ್ಯಾ ರಾವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿ ಆರ್ I ಅಧಿಕಾರಿಗಳು ರನ್ಯಾಳನ್ನ ಯಾವಾಗ ಕೆ ಎಲ್ ಏರ್ಪೋರ್ಟ್ ನಲ್ಲಿ ಬಂಧಿಸ್ತಾರೋ ಅದಾದ್ಮೇಲೆ ರನ್ಯಾ ಮನೆ ಅಂತಂದ್ರೆ ಲ್ಯಾವೆಲ್ಲಿ ರಸ್ತೆಯಲ್ಲಿರುವಂತಹ ರನ್ಯಾ ಮನೆ ಏನಿದೆ ಅದು ತುಂಬಾ ಐಷಾರಾಮಿ ಮನೆ ಆಗಿರುವಂತದ್ದು. ತಿಂಗಳಿಗೆ ನಾಲ್ಕೂವರೆ ಲಕ್ಷ ಬಾಡಿಗೆಯನ್ನು ಕೂಡ ರನ್ಯಾ ಕಟ್ತಾ ಇರುವಂತದ್ದು. ಇನ್ನು ಈ ರನ್ಯಾಳ ಹಿಂದಿರುವಂತಹ ಕಾಣದ ಕೈಗಳು ಯಾರು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಈಗಾಗಲೇ ತನಿಖೆ ನಡೀತಾ ಇದೆ. ಆ ತರುಣನ ಬಂಧಿಸಿ ಈಗ ವಿಚಾರಣೆಯನ್ನು ಕೂಡ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಇದರ ಬೆನ್ನಲ್ಲಿಗೆ ರನ್ಯಾ ಮನೆಯಲ್ಲಿ ಪತ್ತೆಯಾಗಿದ್ದಂತಹ ಕೋಟಿ ಕೋಟಿ ಹಣ, ಅಂದ್ರೆ ಲಿಕ್ವಿಡ್ ಕ್ಯಾಶ್ ಎರಡು ಪಾಯಿಂಟ್ ಆರು ಏಳು ಕೋಟಿ ಲಿಕ್ವಿಡ್ ಕ್ಯಾಶ್ ಕೂಡ ಪತ್ತೆಯಾಗಿತ್ತು. ಅಂದ್ರೆ ಕಾನೂನಿನ ಪ್ರಕಾರ ಎರಡು ಲಕ್ಷ ರೂಪಾಯಿಗಿಂತ ಅಧಿಕ ಹಣವನ್ನ ಯಾರು ಕೂಡ ಮನೆಯಲ್ಲಿ ಇಟ್ಕೊಳ್ಬಾರ್ದು ಮತ್ತು ಆ ಬ್ಯಾಂಕ್ಗಳಲ್ಲೇ ಅದನ್ನ ಜಮೆ ಮಾಡ್ಬೇಕಾಗತ್ತೆ. ಆದ್ರೆ ಇಷ್ಟು ಹಣ ಮತ್ತು ಬಂಗಾರ ಮನೆಯಲ್ಲೂ ಕೂಡ ಸಾಕಷ್ಟು ಗೋಲ್ಡ್ ಕೂಡ ಪತ್ತೆಯಾಗಿತ್ತು. ಹೀಗಾಗಿ ಆಸ್ ಯೂಶುವಲ್ ಈ ಡಿ ಆರ್ I ಅಧಿಕಾರಿಗಳಾಗಿರ್ಬೋದು, ಬೇರೆಯವರು ಕೂಡ ಈ ವಶಪಡಿಸಿಕೊಂಡಂತಹ ಸಂದರ್ಭದಲ್ಲಿ ಇದರ ಮೂಲವನ್ನ ಪತ್ತೆ ಹಚ್ಚುವಂತಹ ನಿಟ್ಟಿನಲ್ಲಿ I T ಅಧಿಕಾರಿಗಳಿಗೆ ಮತ್ತು ಇಡಿ ಅಧಿಕಾರಿಗಳಿಗೆ ಪತ್ರವನ್ನ ಬರೆಯುವಂತದ್ದು ಸರ್ವೇ ಸಾಮಾನ್ಯ. ಹೀಗಾಗಿ I T ಅಧಿಕಾರಿಗಳು ಈ ಪ್ರಕರಣಕ್ಕೆ ಎಂಟ್ರಿ ಕೊಡ್ತಾ ಇರುವಂತದ್ದು. I T ಅಧಿಕಾರಿಗಳು ಬಂದಂತಹ ಸಂದರ್ಭದಲ್ಲಿ ಈಕೆಯ ಆದಾಯದ ಮೂಲ ಯಾವುದು ಮತ್ತು ಈ ಹಣಕ್ಕೆ ತೆರಿಗೆಯನ್ನ ಕಟ್ಟಲಾಗಿದೆಯಾ, ಮನೆಯಲ್ಲಿ ಸಂಗ್ರಹವಾದಂತಹ ಹಣ ಎಲ್ಲಿಂದ ಬಂತು ಅಂತ I T ತನಿಖೆಯನ್ನ ನಡೆಸುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಮತ್ತು ಈಕೆ ನಾನು ಬೇರೆ ಬೇರೆ ಬಿಸ್ನೆಸ್ ಗಳಲ್ಲಿ ತೊಡ್ಕೊಂಡಿದ್ದೇನೆ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾಳೆ. ಆದ್ರೆ ಗೋಲ್ಡ್ ಬಿಸ್ನೆಸ್ ಮಾಡ್ತಾ ಇದ್ಲಾ ಅಥವಾ ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಾ ಇದ್ಲಾ ಅಥವಾ ಇಲ್ಲಿ ಯಾರಿಗಾರು ತಂದು ಅದನ್ನ ಮಾರ್ಕೊಳ್ತಾ ಇದ್ಲಾ ಅನ್ನೋ ಒಂದು ಅನುಮಾನಗಳು. ಒಂದು ಮೂಲದ ಪ್ರಕಾರ ಈಕೆ ಈಗ ಗೋಲ್ಡ್ ಸ್ಮಗ್ಲಿಂಗ್ ಮಾಡಿದ ನಂತರ ಇಲ್ಲಿ ಆ ಕೆಲವೊಬ್ಬರಿಗೆ ಅದನ್ನ ಮಾರಾಟ ಮಾಡಿ ಅದರಿಂದ ಕಮಿಷನ್ ಅನ್ನ ಪಡ್ಕೊಳ್ತಾ ಇದ್ದ ಅನ್ನೋದು ಗಂಭೀರ ಆರೋಪ ಈಕೆಯ ಮೇಲೆ ಇರುವಂತದ್ದು. ಹೀಗಾಗಿ ಇಷ್ಟೊಂದು ಆ ಅಂದ್ರೆ ಎರಡು ಪಾಯಿಂಟ್ ಆರು ಕೋಟಿ ಆ ಮೌಲ್ಯದ ಚಿನ್ನದ ಆಭರಣ ಕೂಡ ಪತ್ತೆಯಾಗಿರುತ್ತೆ, ಕೋಟಿಗಟ್ಟಲೆ ಹಣ ಲಿಕ್ವಿಡ್ ಕ್ಯಾಶ್ ಪತ್ತೆಯಾಗಿರುತ್ತೆ. ಹೀಗಾಗಿ ಈಕೆಯ ಮೇಲೆ ಸಾಕಷ್ಟು ಅನುಮಾನಗಳು ಕೂಡ ಇತ್ತು. ಇನ್ನು ಮುಂದಿನ ದಿನಮಾನಗಳಲ್ಲಿ I T ಅಧಿಕಾರಿಗಳು ಈ ಒಂದು ಪ್ರಕರಣಕ್ಕೆ ಎಂಟ್ರಿಯನ್ನ ಕೊಟ್ಟಂತಹ ಸಂದರ್ಭದಲ್ಲಿ ರನ್ಯಾಗೆ ಸಾಕಷ್ಟು ಆ ಸಂಕಷ್ಟ ಕೂಡ ಎದುರಾಗುವಂತಹ ಸಾಧ್ಯತೆ ಇದೆ. ಯಾಕಂತಂದ್ರೆ ಇನ್ಕಮ್ ಟ್ಯಾಕ್ಸ್ ವಂಚನೆ ಮಾಡಿದಂತಹ ಸಂದರ್ಭದಲ್ಲಿ ಅದು ಕೂಡ ದೊಡ್ಡ ಫ್ರಾಡ್ ಆಗುತ್ತೆ. ಮತ್ತು ಇಷ್ಟೊಂದು ಲಿಕ್ವಿಡ್ ಹಣವನ್ನ ಈಕೆಯ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ಕಾರಣ ಏನು? ಇದು ಆ ಬೇನಾಮಿ ಹಣ ಆಗಿತ್ತು. ಬೇನಾಮಿ ಹಣ ಆಗಿತ್ತು ಅಂತಂದ್ರೆ ಅದಕ್ಕೆ ಇಡಿ ಅಧಿಕಾರಿಗಳು ಕೂಡ ಎಂಟ್ರಿ ಕೊಡ್ತಾರೆ. ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಬಂದಂತಹ ಸಂದರ್ಭದಲ್ಲಿ ಅವ್ರದ್ದು ಅವ್ರದೇ ಆಂಗಲ್ ಅಲ್ಲಿ ತನಿಖೆಯನ್ನ ನಡೆಸ್ತಾರೆ. ಈಗ ಸದ್ಯಕ್ಕೆ I T ಅಧಿಕಾರಿಗಳು ಎಂಟ್ರಿ ಕೊಡುವಂತಹ ಸಾಧ್ಯತೆ ಹಿನ್ನೆಲೆಯಲ್ಲಿ ಮತ್ತೆ ರನ್ಯಾಗೆ ಸಾಕಷ್ಟು ಢವಢವ ಕೂಡ ಶುರುವಾಗಿರುವಂತದ್ದು. ಇದರಲ್ಲಿ ಆ I T ಅಧಿಕಾರಿಗಳು ಬಂದಂತಹ ಸಂದರ್ಭದಲ್ಲಿ ಈಕೆಯ ಆದಾಯದ ಮೂಲ ಮತ್ತು ಈಕೆಯ ಅಕೌಂಟ್ಗಳು, ಬ್ಯಾಂಕ್ ಅಕೌಂಟ್ಗಳೇನೇನಿದೆ ಆ ಬ್ಯಾಂಕ್ ಅಕೌಂಟ್ಗಳ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ತೆಗೆದುಕೊಳ್ಳುವಂಥದ್ದು ಮತ್ತು ಯಾರ್ಯಾರ ಹಣ ಯಾರ್ಯಾರ ಅಕೌಂಟ್ ನಿಂದ ಯಾರ್ಯಾರ ಖಾತೆಯಿಂದ ಈಕೆಗೆ ಹಣ ವರ್ಗಾವಣೆ ಆಗಿದೆ ಮತ್ತು ಯಾವ ದಿನ ಯಾವ ದಿನಾಂಕಕ್ಕೆ ಮತ್ತು ಯಾವ ತಿಂಗಳಿಗೆ ಮತ್ತು ಯಾವ ಉದ್ದೇಶಕ್ಕೆ ಈಕೆಯನ್ನ ಈಕೆಯ ಅಕೌಂಟ್ಗೆ ಹಣ ಜಮೆಯಾಗಿದೆ ಮತ್ತು ಯಾವ ಯಾವ ಉದ್ದೇಶಕ್ಕೆ ಆಕೆ ಹಣವನ್ನ ಬಳಸ್ಕೊಂಡಿದ್ದಾಳೆ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಪರಿಶೀಲನೆ ಆಗುತ್ತೆ.
ಬ್ಯಾಂಕ್ ಟ್ರಾನ್ಸಾಕ್ಷನ್ ಆಗಿರ್ಬೋದು, ಮತ್ತೆ ಈಕೆ ಆದಾಯದ ಮೂಲವನ್ನ ಇಟ್ಕೊಂಡು I T ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾರೆ. ಒಟ್ಟಾರೆ ಪ್ರಕರಣದಲ್ಲಿ ಈಗ ದೊಡ್ಡ ಮಟ್ಟದ ಚರ್ಚೆಯಲ್ಲಿರುವಂತದ್ದು ರನ್ಯಾ ರಾವ್ಗೆ ಇಷ್ಟೊಂದು ಹಣ ಎಲ್ಲಿಂದ ಬರ್ತಿದೆ? ಯಾಕಂತಂದ್ರೆ ಈಕೆ ನಾಲ್ಕೂವರೆ ಲಕ್ಷ ಬಾಡಿಗೆಯನ್ನ ಕಟ್ತಾಳೆ ಅಂತಂದ್ರೆ ವರ್ಷಕ್ಕೆ ಎಷ್ಟಾಯ್ತು ನೀವೇ ಅದನ್ನ ಅಂದಾಜು ಮಾಡಬಹುದು. ಈಕೆ ವರ್ಷಕ್ಕೆ ಕಟ್ಟುವಂತಹ ಬಾಡಿಗೆಯಲ್ಲಿ ಒಂದು ಸಿಟಿ ಔಟ್ಸ್ಕರ್ಟ್ ಅಲ್ಲಿ ಒಂದು ಹೊಸ ಮನೆಯನ್ನೇ ತೆಗೆದುಕೊಳ್ಳಬಹುದು. ಅಷ್ಟರ ಮಟ್ಟಿಗೆ ಈಕೆ ಬಾಡಿಗೆಯನ್ನ ರೆಂಟನ್ನ ಕಟ್ಟಿರುವಂತದ್ದು ಮತ್ತು ಐಷಾರಾಮಿ ಜೀವನವನ್ನ ನಡೆಸ್ತಾ ಇರುವಂತದ್ದು. ಹೀಗಾಗಿ ಸಾಕಷ್ಟು ರೀತಿಯಲ್ಲಿ ಅಧಿಕಾರಿಗಳಿಗೂ ಕೂಡ ಅನುಮಾನ ಇದೆ. I T ಅಧಿಕಾರಿಗಳು ಸ್ವಲ್ಪ ದಿನದಲ್ಲೇ ಎಂಟ್ರಿ ಕೊಟ್ಟು ಈಕೆಯ ಜನ್ಮವನ್ನ ಜಾಲಾಡೋದ್ರಲ್ಲಿದ್ದಾರೆ. Madhu.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.